ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಕಾಮಾಕ್ಷಿ ದೇವಿ ಕಾಣುವುದು ಒಂದು ಶಕ್ತಿದಾಯಕ ಮತ್ತು ಆಧ್ಯಾತ್ಮಿಕ ಅನುಭವವೆಂದು ಪರಿಗಣಿಸಲಾಗುತ್ತದೆ. ಕಾಮಾಕ್ಷಿ ದೇವಿ ತ್ರಿಪುರ ಸುಂದರಿಯ ಅವತಾರವಾಗಿದ್ದು ಆ ದೇವಿಯ ಶಕ್ತಿಯು ಅವರ ಕೃಪೆಯ ಸಂಕೇತವಾಗಿ ಪರಿಗಣಿಸಲಾಗುತ್ತದೆ. ಕನಸಿನ ಅರ್ಥ ಮತ್ತು ವಿವರಗಳು. ದೇವಿಯ ಕೃಪೆ ಮತ್ತು ಆಶೀರ್ವಾದ. ಕಾಮಾಕ್ಷಿ ದೇವಿಯನ್ನು ಕನಸಿನಲ್ಲಿ ಕಾಣುವುದು ಆಕೆಯ ಅನುಗ್ರಹ ದೊರಕುವ ಸಂಕೇತವೆಂದು ನೋಡಬಹುದು. ಆಧ್ಯಾತ್ಮಿಕ ಬೆಳವಣಿಗೆ. ದೇವಿಯ ದರ್ಶನವು ಆಧ್ಯಾತ್ಮಿಕ ಪ್ರಗತಿಗೆ ಸೂಚನೆ ಕೊಡುವುದರ ಸಂಕೇತವಾಗಿರಬಹುದು. ಮನೆಯಲ್ಲಿ ಶಾಂತಿ ಮತ್ತು ಸಂಪತ್ತು. ವಿಶೇಷವಾಗಿ ಕಾಮಾಕ್ಷಿ ದೇವಿ ಶಾಂತಿಯ ಮತ್ತು ಐಶ್ವರ್ಯದ ದೇವಿ ಎಂಬ ಕಾರಣದಿಂದ ಆಕೆಯ ಕನಸು ಇವುಗಳ ಸೂಚನೆಯಾಗಿರಬಹುದು. ಅಭಯ ಮತ್ತು ಸಂಕಟ ಪರಿಹಾರ. ನೀವು ಜೀವನದಲ್ಲಿ ಒಂದು ಸಂಕಟದಿಂದ ಹಾದು ಹೋಗುತ್ತಿದ್ದರೆ ದೇವಿಯ ದರ್ಶನವು ಬದಲಾವಣೆ ಅಥವಾ ಪರಿಹಾರದ ಸೂಚನೆಯೂ ಆಗಿರಬಹುದು. ನಿಮಗೆ ಈ ಕನಸು ಬಂದರೆ ಏನು ಮಾಡಬೇಕು? ದೇವಿಗೆ ಪ್ರಾರ್ಥನೆ ಮಾಡಿ. ಏನಾದರೂ ಸಂಕಟವಿದ್ದರೆ ದೇವಿಯ ನಾಮಸ್ಮರಣೆ ಅಥವಾ ದೇವಾಲಯಕ್ಕೆ ಭೇಟಿ ನೀಡಿ. ಲಲಿತ ಸಹಸ್ರನಾಮ ಪಾರಾಯಣ. ಕಾಮಾಕ್ಷಿ ದೇವಿ ತ್ರಿಪುರ ಸುಂದರಿಯ ಸ್ವರೂಪವಾಗಿರುವುದರಿಂದ ಲಲಿತಾ ಸಹಸ್ರನಾಮ ಪಠಣ ಶುಭಕರವಾಗಿದೆ. ಅಚ್ಚುಕಟ್ಟಾದ ಕರ್ಮ ಮಾಡಿ. ಈ ಕನಸು ನಿಮಗೆ ಒಳ್ಳೆಯ ಸಂಕೇತವಾಗಿರುವುದರಿಂದ ಪುಣ್ಯಕರ ಕರ್ಮಗಳ ತೊಡಗಿಸಿಕೊಳ್ಳುವುದು ಉತ್ತಮ. ಈ ಕನಸು ನೀವು ನೋಡಿದ ಸಂದರ್ಭ, ಮನಸ್ಥಿತಿ ಮತ್ತು ನಿಮ್ಮ ಜೀವನದ ಪ್ರಸ್ತುತ ಪರಿಸ್ಥಿತಿಯನ್ನು ಅವಲಂಬಿಸಿ ಅದರ ಅರ್ಥ ಬೇರೆ ಬೇರೆಯಾಗಿರಬಹುದು. ಕಾಮಾಕ್ಷಿ ದೇವಿಯನ್ನು ಕನಸಿನಲ್ಲಿ ನೋಡುವ ಧಾರ್ಮಿಕ ಅರ್ಥ. ಕಾಮಾಕ್ಷಿ ದೇವಿ ಪರಮಶಕ್ತಿಯ ಅವತಾರವಾಗಿ ತ್ರಿಪುರ ಸುಂದರಿಯಾಗಿ ಲಲಿತಾ ಮಹಾತ್ರಿಪುರ ಸುಂದರಿಯ ರೂಪವಾಗಿದೆ. ಅವಳ ದರ್ಶನವು ಆಧ್ಯಾತ್ಮಿಕ ಉತ್ಕರ್ಷದ ಸಂಕಟ ಪರಿಹಾರ, ಐಶ್ವರ್ಯ ಶಕ್ತಿ ಮತ್ತು ಭಕ್ತಿಗೆ ಸಾಕ್ಷ್ಯ ಎಂಬ ಧಾರ್ಮಿಕ ಅರ್ಥವನ್ನು ನೀಡಬಹುದು. ಕನಸಿನಲ್ಲಿ ಕಾಣುವ ವಿಧಿಗಳ ಪ್ರಕಾರ ಅರ್ಥ. ದೇವಿಯ ಪ್ರೀತಿ ಮತ್ತು ಅನುಗ್ರಹ. ಇದು ದೇವಿಯ ಕೃಪೆಗೆ ಪಾತ್ರರಾಗುತ್ತಿರುವ ಸಂಕೇತವಾಗಿದೆ. ಆಧ್ಯಾತ್ಮಿಕ ಪ್ರಗತಿ. ದೇವಿಯ ದರ್ಶನ ನೀವು ಆಧ್ಯಾತ್ಮಿಕ ದಾರಿಯಲ್ಲಿ ಪ್ರಗತಿ ಮಾಡುತ್ತಿದ್ದೀರಿ ಎಂಬುದರ ಸೂಚನೆಯಾಗಿದೆ. ಸಂಕಟ ಪರಿಹಾರ. ನೀವು ಜೀವನದಲ್ಲಿ ಕೆಲವು ಸಂಕಟಗಳಿಗೆ ಒಳಗಾಗಿದ್ದರೆ ಅವು ಪರಿಹಾರವಾಗುವ ಸಮಯ ಸಮೀಪಿಸುತ್ತಿದೆ ಎಂಬುದರ ಸೂಚನೆಯಾಗಿರಬಹುದು. ಇಚ್ಛಾಪೂರ್ಣ ಮತ್ತು ವೈಭವ. ಕಾಮಾಕ್ಷಿ ಎಂದರೆ ಕಾಮ ಅಂದರೆ ಇಚ್ಛೆ, ಅಕ್ಷಿ ಕಣ್ಣಿನ ಅನುಗ್ರಹ. ನಿಮ್ಮ ಕನಸಿನ ಒಳ್ಳೆಯ ಬಯಕೆಗಳು ನೆರವೇರುವ ಸಾಧ್ಯತೆಯಿವೆ. ಕುಟುಂಬದ ಶ್ರೇಯಸ್ಸು. ಮನೆಯ ಕಲಹಗಳು ಕಡಿಮೆಯಾಗಲು ಅಥವಾ ಕುಟುಂಬದ ಏಳಿಗೆಯಾಗುವ ಮುನ್ಸೂಚನೆಯೂ ಆಗಿರಬಹುದು. ಕನಸಿನ ನಂತರ ಮಾಡುವ ಶ್ರೇಯಸ್ಕರ ಕ್ರಿಯೆಗಳು. ಕಾಮಾಕ್ಷಿ ದೇವಿಗೆ ಪ್ರಾರ್ಥನೆ ಮಾಡುವುದು, ಲಲಿತಾ ಸಹಸ್ರನಾಮ ಅಥವಾ ತ್ರಿಪುರ ಸುಂದರಿ ಸ್ತೋತ್ರ ಪಠಣ, ಕುಟುಂಬದ ಸದಸ್ಯರಿಗೆ ಸೇವೆ ಮತ್ತು ದಾನ ಧರ್ಮ ಮಾಡುವುದು. ಸಾಧ್ಯವಾದರೆ ಕಂಚಿ ಕಾಮಾಕ್ಷಿ ದೇವಾಲಯಕ್ಕೆ ಹೋಗಿ ದೇವಿಯ ದರ್ಶನ ಪಡೆದುಕೊಳ್ಳುವುದು. ಈ ಕನಸು ಶುಭ ಸೂಚಕವಾದ ಧಾರ್ಮಿಕ ಅನುಭವವೆಂದು ಪರಿಗಣಿಸಲಾಗುತ್ತದೆ. ಕನಸಿನಲ್ಲಿ ಕಾಮಾಕ್ಷಿ ದೇವಿಯನ್ನು ನೋಡುವುದರ ವೈಜ್ಞಾನಿಕ ಅರ್ಥ. ಕನಸುಗಳನ್ನು ಮಾನವ ಮನಸ್ಸಿನ ಆಂತರಿಕ ಪ್ರಕ್ರಿಯೆಗಳ ಪ್ರತಿಬಿಂಬವೆಂದು ವಿಜ್ಞಾನ ಹೇಳುತ್ತದೆ. ಇದು ಸೈಕಲಾಜಿಕಲ್, ನ್ಯೂರಲಾಜಿಕಲ್ ಮತ್ತು ಸಬ್ ಕಾನ್ಶಿಯಸ್ ಮೈಂಡ್ ಪ್ರಭಾವದಿಂದ ಬರುತ್ತದೆ. ವೈಜ್ಞಾನಿಕ ವಿಶ್ಲೇಷಣೆ, ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಮನೋಭಾವ.
ನೀವು ಧಾರ್ಮಿಕ ಕಾರ್ಯಗಳಲ್ಲಿ ತೊಡಗಿರುವುದು, ಪೂಜೆ, ಪಠಣ ಅಥವಾ ದೇವಿಯ ಭಕ್ತಿ ಹೆಚ್ಚು ಇರುವ ಕಾರಣ ಈ ಕನಸು ಬರುವ ಸಾಧ್ಯತೆ ಇದೆ. ಇದು ನಿಮ್ಮ ಭಾವನಾತ್ಮಕ ತೃಪ್ತಿಯನ್ನು ಪ್ರತಿಬಿಂಬಿಸಬಹುದು. ನಮ್ಮ ದೈನಂದಿನ ಚಿಂತನೆಗಳು ಮತ್ತು ಅನುಭವಗಳು ಕನಸುಗಳಾಗಿ ಹೊರಹೊಮ್ಮುತ್ತವೆ. ನೀವು ದೇವಿಯ ಬಗ್ಗೆ ಅಥವಾ ಧಾರ್ಮಿಕ ವಿಷಯಗಳ ಬಗ್ಗೆ ಹೆಚ್ಚು ಯೋಚಿಸಿದರೆ ನಿಮ್ಮ ಮೆದುಳಿನ ಅವಚೇತನ ಭಾಗವು ಅದನ್ನು ಕನಸಿನ ರೂಪದಲ್ಲಿ ಮರುಸೃಷ್ಟಿಸಬಹುದು. ಆತ್ಮಸ್ಥೈರ್ಯ ಮತ್ತು ಭದ್ರತೆ. ದೇವಿಯನ್ನು ನೋಡುವ ಕನಸು ಮಾನಸಿಕ ಶಾಂತಿ ಮತ್ತು ಭದ್ರತೆಗೆ ಸಂಬಂಧಿಸಿರಬಹುದು. ನೀವು ಚಿಂತೆಯಲ್ಲಿದ್ದರೆ ನಿಮ್ಮ ಮೆದುಳು ನಿಮ್ಮನ್ನು ನೆಮ್ಮದಿಪಡಿಸಲು ಇಂತಹ ದೃಶ್ಯಗಳನ್ನು ಸೃಷ್ಟಿಸಬಹುದು. ನಿದ್ರೆಯ ಮಂಪರಿನಲ್ಲಿರುವಾಗ ಮೆದುಳಿನ ಆಲ್ಫಾ ಮತ್ತು ಥೀಟಾ ತರಂಗಗಳು ಸಕ್ರಿಯಗೊಳ್ಳುತ್ತವೆ. ಈ ತರಂಗಗಳು ಕ್ರಿಯಾಶೀಲವಾಗಿರುವಾಗ ಧಾರ್ಮಿಕ, ಆಧ್ಯಾತ್ಮಿಕ ಅಥವಾ ಭಾವನಾತ್ಮಕ ಅಂಶಗಳು ಕನಸುಗಳಲ್ಲಿ ಅನಾವರಣಗೊಳ್ಳಬಹುದು. ಸಾರಾಂಶವಾಗಿ, ಕಾಮಾಕ್ಷಿ ದೇವಿಯ ಕನಸು ಧಾರ್ಮಿಕ ನಂಬಿಕೆಗಳು, ಮನಸ್ಸಿನ ಆಂತರಿಕ ಸ್ಥಿತಿ ಹಾಗೂ ಮೆದುಳಿನ ಮನೋವಿಜ್ಞಾನದ ಪ್ರಭಾವಗಳ ಒಂದು ಸಂಕಲನವಾಗಿದೆ. ಇದು ಆಧ್ಯಾತ್ಮಿಕ ಶಕ್ತಿಯ ಪ್ರಭಾವವೋ ಅಥವಾ ನಿಮ್ಮ ಮನಸ್ಸಿನ ತೃಪ್ತಿಗೆ ಸಂಬಂಧಿಸಿದ ಮನೋವಿಜ್ಞಾನವೂ ಆಗಿರಬಹುದು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.